Hello friends, welcome to SM Kannada serial. ಇವತ್ತು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧಾರಾವಾಹಿ ಶುರುನಲ್ಲೇ ತಾಂಡವ್ ಮನಸ್ಸಿನಲ್ಲೇ ಈ ಶ್ರೇಷ್ಠಂಗೆ ಏನಾಗಿದೆ ಗೊತ್ತಿಲ್ಲ, ನೆಮ್ಮದಿಯಾಗಿ ಬೆಂಗಳೂರಿನಲ್ಲಿರೋದು ಬಿಟ್ಟು ಈ ಟ್ರಿಪ್ಪಿಗೆ ಕರ್ಕೊಂಬಂದಿದ್ದಾಳೆ. ಈ ಆದಿಬ್ರೋಗೆ ನಮ್ಮ ವಿಷಯ ಏನೂ ಗೊತ್ತಿಲ್ದಂಗೆ ಮೇಂಟೈನ್ ಮಾಡಿದ್ದೀನಿ, ಇವಳೆಲ್ಲಿ ಗೊತ್ತಾಗಂಗೆ ಮಾಡ್ತಾಳೋ ಅಂತ ಅನ್ಕೊತಿರ್ತಾನೆ. ಇನ್ನೊಂದು ಕಡೆ ಸೌಂದರ್ಯ ಆದಿ ಭಾಗ್ಯನ ಪಕ್ಕದಲ್ಲಿ ಕೂತ್ಕೊಂಡಿರೋದ್ರಿಂದ ಟೆನ್ಷನ್ ಆಗ್ತಾ ಇರುತ್ತೆ. ಕುಸುಮಂಗೆ ತುಂಬ ಖುಷಿ ಆಗ್ತಿರುತ್ತೆ, ನನ್ನ ಪ್ಲ್ಯಾನ್ ವರ್ಕೌಟ್ ಆಯಿತು ಅಂತ. ಆಗ ಸೌಂದರ್ಯ ಅವ್ರನ್ನೇ ನೋಡ್ತಿರ್ಬೇಕಾದ್ರೆ ಕುಸುಮ ಸನ್ನೆ ಮಾಡಿ ಆ ಕಡೆ ಎಲ್ಲ ಈ ಕಡೆ ನೋಡು ಅಂತ ಸನ್ನೆ ಮಾಡ್ತಾರೆ. ಆಮೇಲೆ ಈ ಸುಪ್ನಾತಿ ಚೆನ್ನಾಗಿ ಉರ್ಕೊಂಡಿದ್ದಾಳೆ, ಇನ್ನೂ ಸ್ವಲ್ಪ ಉರ್ಸ್ಬೇಕು ಅಂತ ಹೇಳಿ ಅವಳು ಹೆಗಲ ಮೇಲೆ ಮಲ್ಕೊತಾಳೆ. ಆಗ ಸೌಂದರ್ಯ ಎಷ್ಟೇ ಪ್ರಯತ್ನ ಪಟ್ಟು ಅವ್ರನ್ನ ಎಬ್ಸಿ ಎಬ್ಸಿ ಕೂರಿಸಿದ್ರು ಅವಳು ಅದೇ ಥರ ಮಾಡ್ತಾ ಇರ್ತಾರೆ ಕುಸುಮ. ಇನ್ನೊಂದು ಕಡೆ ಭಾಗ್ಯ ಮನಸ್ಸಲ್ಲಿ, ಅಲ್ಲ ಇವ್ರಿಗೇನಾಗಿದೆ, ಯಾವಾಗಲೂ ವಟ ವಟ ಅಂತಿರ್ತಾರೆ, ಇವತ್ತು ನೋಡಿದ್ರೆ ಹೀಗೆ ಸುಮ್ಮನೆ ಕೂತಿದ್ದಾರೆ ಅನ್ಕೊತಿರ್ತಾಳೆ. ಆಗ ಭಾಗ್ಯ ಆದಿಗೆ, ಆದಿಯವರೇ ಎಲ್ಲ ಓಕೆನಾ ಅಂತ ಕೇಳ್ತಾಳೆ. ಆಗ ಆದಿ ಇಲ್ಲ ಏನೂ ಇಲ್ಲ, ಎಲ್ಲ ಓಕೆ ಅಂತ ಹೇಳ್ತಾನೆ. ಮತ್ತ್ಯಾಕೆ ಸೈಲೆಂಟ್ ಆಗಿದ್ದೀರಿ ಅಂತ ಕೇಳ್ತಾಳೆ. ಆಗ ಆದಿ ಹಾಗೇನಿಲ್ಲ ಅಂತ ಹೇಳ್ತಾನೆ. ಏನೂ ಇಲ್ವಾ, ಪ್ರತಿ ಸಲ ನಾನೇ ನೀವು ಮಾತಾಡೋದು ನೋಡಿ ಕೈ ಮುಗಿತಿದ್ದೆ, ಮಾತಾಡೋದು ನಿಲ್ಲಿಸಿ ಅಂತ, ಈಗ ನೋಡಿದರೆ ನಾನೇ ಮಾತಾಡ್ಸಿದ್ರು ಏನೂ ಮಾತಾಡ್ತಾ ಇಲ್ಲ ಅಂತ ಕೇಳ್ತಾಳೆ. ಆಗ ಆದಿ ಏನೂ ಇಲ್ಲ ಅಂತ ಮುಜುಗರ ಪಟ್ಕೋತಾ ಮಾತು ಮರೆಸ್ತಾನೆ. ಆ ಜಗದೀಶನ್ನ ಸ್ವಲ್ಪ ಮುಂದೆ ಗಾಡಿ ನಿಲ್ಲಿಸಿ ತಿಂಡಿ ತಿನ್ನೋಕೆ ಅಂತ ಹೇಳ್ತಾನೆ. ಆಗ ಕುಸುಮ ಮನಸ್ಸಲ್ಲಿ ಈ ಆದಿಗೆ ಏನಾಗಿದೆ, ನಾ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಭಾಗ್ಯನ ಪಕ್ಕ ಕೂರಿಸಿದ್ರೆ ತಿಂಡಿಗೆ ನಿಲ್ಲೋಣ ತಿಂಡಿಗೆ ನಿಲ್ಲೋಣ ಅಂತ ಗಾಡಿ ನಿಲ್ಲಿಸ್ತಾ ಇದ್ದಾನೆ ಅಂತ ಅನ್ಕೊಂತಿರ್ತಾಳೆ. ಆಗ ಕುಸುಮ ಎದ್ಬಿಟ್ಟು ತಿಂಡಿಗ ಈಗ ಬೇಡ ಈಗ ಬೇಡ ಅಂತ ಕೂಗ್ತಾಳೆ. ಮುಂದೆ ಎಲ್ಲಾದರೂ ನಿಲ್ಸೋಣ ಅಂತ ಹೇಳ್ತಾಳೆ. ಆಗ ತನ್ಮಯ ಎದ್ದು ನಿಂತ್ಕೊಂಡು ಇಲ್ಲ ಇಲ್ಲ ಇಲ್ಲೇ ನಿಲ್ಲಿಸಿ ಹೊಟ್ಟೆ ಹಸಿತಾ ಇದೆ ಅಂತ ಕೂಗ್ತಾನೆ. ಅದಕ್ಕೆ ಕಿಶನ್ ಕೂಡ ಈ ತಿಂಡಿ ಬೇಕು ತಿಂಡಿ ಬೇಕು ಅಂತ ಅವನ ಜೊತೆ ಸೇರಿ ಕೂಗ್ತಾನೆ. ಆಗ ಆದಿ ಓಕೆ ಓಕೆ ಹೇಳ್ತೀನಿ ಜಗದೀಶ್ ಅಣ್ಣ, ಮುಂದೆ ಎಲ್ಲಾದರೂ ಆಲದ ಮರ ಥರ ಇರೋ ಜಾಗಕ್ಕೆ ನಿಲ್ಲಿಸಿ ತಿಂಡಿ ಮಾಡಬೇಕು ಅಂತ ಹೇಳ್ತಾನೆ. ಹಾಗೆ ಮುಂದೆ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಗಾಡಿ ನಿಲ್ಲಿಸ್ತಾರೆ ತಿಂಡಿ ತಿನ್ನೋಕೆ ಅಂತ. ಆಗ ತಾಂಡವ್ ಒಂದು ಹತ್ರ ಕೂತ್ಕೊಂಡಿರ್ತಾನೆ, ಶ್ರೇಷ್ಠ ಇನ್ನೊಂದು ಹತ್ರ ಕೂತ್ಕೊಂಡಿರ್ತಾಳೆ. ಆಗ ಶ್ರೇಷ್ಠ ಮನಸ್ಸಲ್ಲಿ, ನಾನು ತಿಂಡಿ ಮಾಡಿಕೊಟ್ಟಾಗ ಒಂದಿನನೂ ಇಷ್ಟೊಂದು ಖುಷಿಯಿಂದ ತಿಂದಿಲ್ಲ, ಈಗ ನೋಡಿ ಚಪ್ಪರಿಸ್ಕೊಂಡು ಖುಷಿಯಿಂದ ತಿಂತಾ ಇದ್ದಾನೆ, ಮೋಸ್ಟ್ಲಿ ಆ ಭಾಗ್ಯ ಮಾಡಿಕೊಟ್ಟಿರೋದ್ರಿಂದ ಇರಬೇಕು, ಬರ್ತಾ ಬರ್ತಾ ಜಾಸ್ತಿ ಅಟ್ಯಾಚ್ ಆಗ್ತಾ ಇದ್ದಾನೆ ಅಂತ ಅನ್ಕೊತಿರ್ತಾಳೆ ಮನಸ್ಸಲ್ಲಿ. ಈ ಕಡೆ ಕುಸುಮ ಆದಿಗೆ ಫ್ರೆಂಡು ಬಾ ಇಲ್ಲೇ ಕೂತ್ಕೋ ಅಂತ ಕರೀತಾಳೆ. ಆಗ ಆದಿ ಇಲ್ಲ ಪರವಾಗಿಲ್ಲ, ನಾನು ತಾಂಡವರ ಹತ್ರ ಹೋಗಿ ಕೂತ್ಕೊತೀನಿ ಅಂತ ಹೇಳ್ತಾನೆ. ಆಗ ಭಾಗ್ಯ ಇದೇನ ಆದಿಯವರೇ ಇಷ್ಟೇ ಇಷ್ಟು ಹಾಕ್ಕೊಂಡಿದ್ದೀರಾ, ಇನ್ನೂ ಸ್ವಲ್ಪ ಹಾಕೊಳ್ಳೋದು ತಾನೇ ಅಂತ ಕೇಳ್ತಾಳೆ. ಆಗ ಕುಸುಮ ಇಲ್ಲೇ ಕೂತ್ಕೊಂಡು ಕೇಳ್ತೀಯಾ, ಹೋಗಿ ಹಾಕ್ಬಾರ್ದಾ ಎದ್ದೋಗಿ ಅಂತ ಹೇಳ್ತಾಳೆ.
ಆಗ ಆದಿ ಇಲ್ಲ ಇಲ್ಲ ಸಾಕು ಸಾಕು ಅಂತ ಹೇಳಿ ಹೊರಟ್ಬಿಡ್ತಾನೆ. ಆಗ ಕುಸುಮ ತನ್ವಿ ಫೋನ್ ಉಟ್ಕೊಂಡು ಊಟ ಮಾಡ್ತಿರೋದಕ್ಕೆ ಗದರಿಸ್ತಾ ಇರ್ತಾಳೆ. ಆಗ ಶ್ರೇಷ್ಠ ಎದ್ದು ಬಂದು ಕೂತ್ಕೊಂಡು, ಏನು ಗೊತ್ತಾ ಅತ್ತೆ, ಆ ಥರ ಮಕ್ಳಿಗೆ ಗದರಿಸ್ಬಾರ್ದು, ರೇಗಿದ್ರೆ ಅವ್ರು ನಿಮ್ಮಿಂದ ದೂರ ಆಗ್ತಾರೆ ಅಂತ ಕೊಂಕು ಮಾತಾಡ್ತಾಳೆ. ಆಗ ಕುಸುಮ, ನೀನು ಯಾವಳೆ ನಂಗೆ ಇದನ್ನೆಲ್ಲ ಹೇಳೋಕ್ಕೆ, ಅವಳು ನನ್ನ ಮೊಮ್ಮಗಳು, ಅವಳು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅದನ್ನು ನೀ ಹೇಳಿ ತಿಳ್ಕೊಬೇಕಾಗಿಲ್ಲ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ನಗ್ತಾ, ಹೌದಾ ಅತ್ತೆ ಅಂತಾಳೆ. ಆಗ ಕುಸುಮ, ಈ ಅತ್ತೆ ಅಂತ ಕರೆಯೋದನ್ನು ನಿಲ್ಲಿಸು ಅಂತಾಳೆ. ಆಗ ಶ್ರೇಷ್ಠ, ಅದು ಹೇಗಾಗುತ್ತೆ ಅತ್ತೆ, ನನ್ನ ಗಂಡನ ಅಮ್ಮ ನೀವು, ನಿಮ್ಮನ್ನ ಕರೆದು ಇನ್ಯಾರನ್ನು ಕರೀಲಿ ಅಂತಾಳೆ. ಆಗ ಭಾಗ್ಯ, ಶ್ರೇಷ್ಠ ಏನಿದ್ದು ಅತ್ತೆಗೆ ಇರಿಟೇಟ್ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಶ್ರೇಷ್ಠ, ನಾನು ಮತ್ತು ನಮ್ಮ ಅತ್ತೆ ಮಾತಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ನೀನು ಯಾರು ಅಂತ ಕೇಳ್ತಾಳೆ. ಆಗ ಕುಸುಮ ಶ್ರೇಷ್ಠಂಗೆ, ನೀನು ಯಾವಳೆ, ನಿನ್ನ ಸೊಸೆ ಅಂತ ಯಾವಳೆ ಒಪ್ಕೊಂಡಿರೋಳು ಅಂತ ಜೋರು ಮಾಡ್ತಾಳೆ. ಯಾವುದೇ ಕಾರಣಕ್ಕೂ ನಿನ್ನಂಥ ಮನೆ ಹಾಳಿನ ನನ್ನ ಸೊಸೆ ಅಂತ ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ, ಒಪ್ಕೋಬೇಕಾಗುತ್ತೆ ಅತ್ತೆ, ಒಪ್ಕೊಳ್ಳೋ ಪರಿಸ್ಥಿತಿ ಬಂದೇ ಬರುತ್ತೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ, ಟ್ರಿಪ್ಪಲ್ಲಿ ಇನ್ನೂ ಏನೇನಾಗುತ್ತೋ ಯಾವ್ಯಾವ ಸಂದರ್ಭ ಬರುತ್ತೋ ನೋಡೋಣ ಅಂತ ಹೇಳ್ತಾಳೆ. ಒಂದು ಸಂದರ್ಭ ಬಂದಾಗ ನೀವೇ ಒಪ್ಕೊಳ್ಬೇಕಾಗಿ ಬರ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ನೀವು ನಮ್ಮ ಜೊತೆ ಬರಬೇಕಲ್ಲ, ನಮ್ಮ ಜೊತೆ ಬರದೇ ಇರೋ ಹಾಗೆ ಮಾಡ್ತೀನಿ ಅಂತ ಕುಸುಮ ಹೇಳ್ತಾಳೆ. ನೀನು ಯಾರು, ನಿನ್ನ ಗಂಡ ಯಾರು, ನಿಮ್ಮಿಬ್ಬರ ಸಂಬಂಧ ಏನು ಎಲ್ಲನೂ ನನ್ನ ಫ್ರೆಂಡಿಗೆ ಹೇಳ್ತೀನಿ ಅಂತ ಹೇಳ್ತಾಳೆ ಕುಸುಮ. ಆಗ ಶ್ರೇಷ್ಠ, ನೀವು ಒಂಥರ ಉತ್ತರ ಕುಮಾರ ಇದ್ದಂಗೆ, ಬರೀ ಬಿಲ್ಡಪ್ ಅಷ್ಟೇ, ನೀವೇನು ಹೇಳೋದಿಲ್ಲ ಅಂತ ಕುಸುಮನ್ನ ಕೆರಳಿಸ್ತಾಳೆ. ಆಗ ಕುಸುಮ ಕೋಪ ಬಂದು, ಇದೆಲ್ಲ ನನ್ನ ಹತ್ರ ಬೇಡ, ಎಲ್ಲ ಹೇಳ್ಬಿಡ್ತೀನಿ ಅಂತ ಎದ್ದು ನಿಂತ್ಕೊಂಡು ಆದಿ ಅಂತ ಕರೆದು, ಇವತ್ತು ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ಈ ತಾಂಡವ್ ಬೇರೆ ಯಾರು ಅಲ್ಲ, ನನ್ನ ಸೊಸೆ ಭಾಗ್ಯನ ಗಂಡ ಅಂತ ಹೇಳ್ತಾಳೆ. ಆಗ ಒಂದು ಕ್ಷಣ ಎಲ್ಲರೂ ಗಾಬರಿಲಿ ಎದ್ದು ನಿಂತ್ಕೊತಾರೆ. ಆದರೆ ಆದಿ ಮಾತ್ರ ಎದ್ದು ನಿಂತ್ಕೊಳ್ಳಲ್ಲ, ಸುಮ್ಮನೆ ತನ್ನ ಪಾಡಿಗೆ ತಾನು ತಿಂತಾ ಕೂತ್ಕೊಂಡಿರ್ತಾನೆ. ಈ ತಾಂಡವೇ ನನ್ನ ಮಗ, ಈ ತಾಂಡವು ಶ್ರೇಷ್ಠ ಇಬ್ಬರು ಸೇರ್ಕೊಂಡು ನನ್ನ ಸೊಸೆ ಜೀವನ ಹಾಳು ಮಾಡಿದ್ದಾರೆ. ನಮ್ಮ ಭಾಗ್ಯ ಇಷ್ಟೆಲ್ಲ ಒದ್ದಾಡೋಕ್ಕೆ ಕಾರಣನೇ ಈ ತಾಂಡವ್. ಬರೀ ಭಾಗ್ಯಂಗೆ ಮಾತ್ರ ಮೋಸ ಮಾಡಿಲ್ಲ ಫ್ರೆಂಡು, ಅವನು ಏನೇನು ಮಾಡಿದ್ದಾನೆ ಗೊತ್ತಾ ನಿಂಗೆ ಅಂತ ಅವ್ನು ಮಾಡಿರೋ ಮೋಸ, ಭಾಗ್ಯಂಗೆ ಹೊಡೆದಿರೋದು, ಅವಳಿಗೆ ಅವಮಾನ ಮಾಡಿರೋದು ಎಲ್ಲದನ್ನು ಹೇಳ್ತಾಳೆ. ತಾಂಡವ್ ಶ್ರೇಷ್ಠಂಗೆ ಕುತ್ತಿಗೆಗೆ ತಾಳಿ ಕಟ್ಟಿರೋದು, ಭಾಗ್ಯ ತಾಳಿ ಬಿಚ್ಚಿಕೊಟ್ಟಿರೋದು ಎಲ್ಲ ವಿಷಯನೂ ಹೇಳ್ತಾಳೆ. ಇನ್ನೊಂದು ಕಡೆ ಕನ್ನಿಕಾ ಅವ್ರ ಅತ್ತೆ ಹತ್ರ ಬಂದರು, ಅತ್ತೆ ಏನು ಮಾಡೋಕೆ ಹೊರಟಿದ್ದೀರಾ ಅಂತಾಳೆ. ಆಗ ಅವಳು ಆದಿ ಮದುವೆ ಮಾಡೋಕೆ ಹೊರಟಿದ್ದೀನಿ ಅಂತಾಳೆ. ಆಗ ಕನ್ನಿಕಾ, ವಾಟ್ ಮದುವೆನಾ ಅಂತ ಕೇಳ್ತಾಳೆ. ಆಗ ಅವ್ರ ಅತ್ತೆ ಬರ್ತಾ ಬರ್ತಾ ಅವ್ನು ನಮ್ಮ ಕೈ ತಪ್ಪು ಹೋಗ್ತಿದ್ದಾನೆ, ಅವ್ನಿಗೆ ಹೇಗೆ ಬೇಕೋ ಹಾಗೆ ಡಿಸಿಷನ್ ತೊಗೊತಾ ಇದ್ದಾನೆ, ಇದಕ್ಕೆಲ್ಲ ಕಡಿವಾಣ ಹಾಕಬೇಕಂದ್ರೆ ಅವನಿಗೆ ಮದುವೆ ಮಾಡಬೇಕು ಅಂತಾಳೆ. ಆಗ ಕನ್ನಿಕಾ, ಅವಳು ದುಡ್ಡುಗೋಸ್ಕರನೇ ಬಂದಿರೋಳಾಗಿದ್ದರೆ ಏನು ಮಾಡ್ತೀರಾ, ಪೂಜಾನ್ ಥರನೇ ಆಗಿದ್ರಿ ಅಂತ ಕೇಳ್ತಾಳೆ. ಆಗ ಅವಳು ದೊಡ್ಡ ಶ್ರೀಮಂತರ ಮನೆ ಹುಡುಗಿ, ಅವಳು ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವನ ದಾರಿಗೆ ಬರಬೇಕಾದ್ರೆ ಇವಳೇ ಸರಿ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾರೆ. ಇನ್ನೊಂದು ಕಡೆ ಆದಿ ಸುಮ್ಮನೆ ಕೂತಿರ್ತಾನೆ, ಕುಸುಮ ಏನು ಹೇಳಿದ್ರು ಕೇಳಿಸ್ಕೊಲಾರ್ದಂಗೆ. ಆಗ ಎಲ್ಲರೂ ಒಂದು ಕ್ಷಣ ಗಾಬರಿನೇ ಆಗಿಬಿಟ್ಟಿರ್ತಾರೆ. ಆದಿ ತಿಂಡಿ ತಿಂದಿದ್ದ ಪ್ಲೇಟ್ನ ಇಟ್ಟು ಬರೋಕ್ಕೆ ಬರ್ತಾನೆ. ಆಗ ಕುಸುಮ, ಫ್ರೆಂಡು ಏನು ನಾ ಹೇಳೋರ್ದೇನು ಕೇಳಿಸ್ತಾ ಇಲ್ವಾ ನಿಂಗೆ ಅಂತ ಕೇಳ್ತಾಳೆ. ಆಗ ಆದಿ ಕಿವಿಯಲ್ಲಿ ಏರ್ಪಾಡ್ ಇಟ್ಕೊಂಡಿರ್ತಾನೆ. ನಾನು ಮೀಟಿಂಗ್ನಲ್ಲಿದ್ದೀನಿ ಅಂತ ಹೇಳ್ತಾನೆ ಕುಸುಮಂಗೆ. ಗೆಳತಿ ಏನಾದರೂ ಹೇಳಿದ್ರಾ, ನಾನು ಮೀಟಿಂಗ್ನಲ್ಲಿದ್ದೀನಿ ಅಂತ ಹೇಳ್ತಾನೆ. ಆಗ ಭಾಗ್ಯ ಏನಿಲ್ಲ ಆದಿ ಅವರೇ ಅಂತ ತಡವಡಿಸ್ತಾ, ಅತ್ತೆ ಏನೋ ತಮಾಷೆ ಮಾಡ್ತಿದ್ರು, ಅದಕ್ಕೆ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ರು. ಏನಿಲ್ಲ ಬನ್ನಿ, ನಿಮ್ಗೆ ಇನ್ನೊಂದು ಸ್ವಲ್ಪ ತಿಂಡಿ ಬಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಶ್ರೇಷ್ಠ ತಾಂಡವ್ ಹತ್ರ ಬಂದು, ಜಸ್ಟ್ ಮಿಸ್ ಆಯಿತು, ಏನಾಯಿತು ನಿಮ್ಮ ಅಮ್ಮಂಗೆ ಈ ಥರ ಆಡ್ತಿದ್ದಾರೆ ಅಂತಾಳೆ. ಆಗ ತಾಂಡವ್, ನಮ್ಮ ಅಮ್ಮಂಗೆ ಏನಾದರೂ ತಲೆಗಿಲೆ ಕೆಟ್ಟಿದೆಯಾ, ಆದಿ ಬ್ರದರ್ಗೆ ಏನಾದರೂ ನಮ್ಮ ವಿಷಯ ಗೊತ್ತಾದರೆ ಅಷ್ಟೇ ನನ್ನ ಕತೆ ಅಂತಾನೆ. ಆಗ ಶ್ರೇಷ್ಠ, ಇದೆಲ್ಲ ಗೊತ್ತಾಗಬೇಕು ಅಂತಾನೆ ಮಾಡ್ತಾ ಇದ್ದಾಳೆ, ನಿಮ್ಮ ಅಮ್ಮನೇ ನಿಂಗೆ ಶತ್ರು ಥರ ಇದ್ದಾಳೆ ಅಂತ ಹೇಳ್ತಾಳೆ. ನಿನ್ನ ಮತ್ತು ಭಾಗ್ಯನ ವಿಷಯ ಅವ್ರಿಗೆ ಗೊತ್ತಾಗಿ ಅವ್ರು ನಿನ್ನ ಅವ್ರ ಕಂಪ್ನಿಯಿಂದ ಹೊರಗೆ ಹಾಕಬೇಕು ಅನ್ನೋದೇ ಅವ್ರ ಉದ್ದೇಶ ಅಂತ ಹೇಳ್ತಾಳೆ. ಅದಕ್ಕೆ ಹೇಳ್ತಾ ಇದ್ದಿದ್ದು ಟ್ರಿಪ್ಪು ಬೇಡ ಏನು ಬೇಡ ಅಂತ ಬೈತಿರ್ತಾನೆ ತಾಂಡವು. ಇನ್ನೊಂದು ಕಡೆ ಭಾಗ್ಯ ಅವ್ರ ಅತ್ತೆಗೆ ಪ್ಲೀಸ್ ಕೋಪದ ಕೈಗೆ ಬುದ್ಧಿ ಕೊಟ್ಟು ಇದನ್ನೆಲ್ಲ ಹೇಳಬೇಡಿ ಅತ್ತೆ ಅಂತ ಕೇಳ್ಕೊತಿರ್ತಾಳೆ. ಈ ವಿಷಯ ಏನಾದರೂ ಆದಿ ಅವ್ರಿಗೆ ಗೊತ್ತಾದರೆ ತಾಂಡವ್ ಅವ್ರು ಹೇಗೆ ಆಡ್ತಾರೆ ಅಂತ ಗೊತ್ತು ತಾನೇ ಅಂತಾಳೆ. ಆಗ ಕಿಶನ್, ಅದಕ್ಕೆ ಯಾಕೆ ನೀವು ಹಿಂಗೆ ಮಾಡ್ತಾ ಇದ್ದೀರಾ, ನೀವೆಲ್ಲ ಸೇರ್ಕೊಂಡು ತಪ್ಪು ಮಾಡ್ತಾ ಇದ್ದೀರಾ ಅಂತಾನೆ. ಆಗ ಭಾಗ್ಯ, ತಪ್ಪ ಏನು ತಪ್ಪು ಮಾಡ್ತಾ ಇದ್ದೀವಿ ಕಿಶನ್? ಅದಕ್ಕೆ ನಾನು ಅಂದ್ಕೊಂಡಿದ್ದೆ ಆದಿ ಬ್ರದರ್ಗೆ ಇದೆಲ್ಲ ಗೊತ್ತು ವಿಷಯ ಅಂತ, ಈಗ ನೋಡಿದರೆ ಅವನಿಂದ ಈ ವಿಷಯ ಮುಚ್ಚಿಟ್ಟಿದ್ದೀರ ನೀವು, ನಂಗೆ ಯಾಕೋ ಇದು ಸರಿ ಕಾಣಲಿಲ್ಲ ಅಂತ ಹೇಳ್ತಾನೆ. ಆಗ ಭಾಗ್ಯ, ನೋಡು ಕಿಶನ್, ನಿಮ್ಮ ಅಣ್ಣನೂ ತಾಂಡವು ಇಬ್ಬರು ಒಂದೇ ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾರೆ, ಬ್ರದರ್ ಬ್ರದರ್ ಅಂತ ಕರ್ಕೊಂಡು ಇಬ್ಬರು ಆರಾಮಾಗಿದ್ದಾರೆ. ಹೀಗಿರುವಾಗ ಇರೋ ವಿಷಯನೆಲ್ಲ ಅವ್ರಿಗೆ ಹೇಳಿ ಅವ್ರ ಸಂಬಂಧನ ಹಾಳು ಮಾಡೋಕೆ ಇಷ್ಟ ಇಲ್ಲ ನನಗೆ ಅಂತಾಳೆ. ಆಗ ಕಿಶನ್ ವಾದಿಸ್ತಾ ಇರ್ತಾನೆ. ಆಗ ಕಿಶನ್ನು ಹೇಳ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಆಗ ಪೂಜಾ ತಡೆದು ಕಿಶನ್ ತಡೀತಾಳೆ ಅವನನ್ನು. ಆದರೆ ನೀನು ನಮ್ಮಕ್ಕ ಒಳ್ಳೆ ನಿರ್ಧಾರ ತೊಗೊತಾರೆ, ಮೆಚೂರ್ಡಾಗಿ ಡಿಸಿಷನ್ ತೊಗೊತಾರೆ ಅಂತ ಹೇಳ್ತಿದ್ದೆ ತಾನೇ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಆಗ ಕಿಶನ್ ಒಪ್ಕೊತಾನೆ. ಆಗ ಭಾಗ್ಯ ಅವ್ರಿಗೆ ಕೈ ಮುಗಿದು thanks ಹೇಳ್ತಾಳೆ. ಇನ್ನೊಂದು ಕಡೆ ಶ್ರೇಷ್ಠ ಮತ್ತು ಸೌಂದರ್ಯ ಇಬ್ಬರು ಇಂಟ್ರೊಡ್ಯೂಸ್ ಮಾಡ್ಕೊತಾರೆ. ಆಗ ಸೌಂದರ್ಯನಿಗೆ ತುಂಬ ಖುಷಿಯಾಗುತ್ತೆ ನಿಮ್ಮನ್ನ ನೋಡಿ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ, ನೀವು ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ದೀರ, ತುಂಬ ಪ್ರಿಟಿಯಾಗಿ ಕಾಣ್ತಿದ್ದೀರಾ ಅಂತ ಸೌಂದರ್ಯನಿಗೆ ಮರಳಾಗೋ ಮಾತಾಡ್ತಿರ್ತಾಳೆ. ಆಗ ಕುಸುಮಂಗೆ ಕೋಪ ಬಂದು ಅವ್ರನ್ನೇ ನೋಡ್ತಾ ಇರ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.